KalluTooratakಕ್ಕೆ mandya ಜನತೆ ಕೆರಳಿ ಕೆಂಡವಾಗಿದ್ದಾರೆ. ಘಟನೆ ಖಂಡಿಸಿ ಮದ್ದೂರಿನಲ್ಲಿ ಪ್ರತಿಭಟನೆಗೆ ಸಿದ್ಧತೆಗಳಾಗಿದೆ. ಕೆಲ ಕ್ಷಣಗಳಲ್ಲೇ ಪ್ರತಿಭಟನೆ ಆರಂಭ ಆಗುತ್ತೆ. ಹಿಂದೂ ಸಂಘಟನೆಗಳಿಂದ ಮದ್ದೂರಿನಲ್ಲಿ ಪ್ರತಿಭಟನೆ ಆಗಲಿದೆ. ಪ್ರತಿಭಟನೆ ನಡೆಸ್ತಿದ್ದಾರಂತೆ ಆಲ್ರೆಡಿ ಹಿಂದೂ ಸಂಘಟನೆ ಕಾರ್ಯಕರ್ತರು, ಜೊತೆಗೆ ಬಿಜೆಪಿ ನಾಯಕರು ಕೂಡ ಅದರಲ್ಲಿ ಜಾಯಿನ್ ಆಗ್ತಾರೆ ಅಂತ. ಟಿಬಿ ವೃತ್ತದ ಬಳಿ ಹೆದ್ದಾರಿ ತಡೆದು ಪ್ರತಿಭಟನೆಗೆ ಪ್ಲಾನಿಂಗ್ ಆಗಿದೆ. ಸ್ಥಳದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿ ಪೊಲೀಸರು ಆದೇಶ ನೀಡಿದ್ದಾರೆ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ. ನಿಷೇಧಾಜ್ಞೆ ಜಾರಿಯಲ್ಲಿದ್ರೂ ಕೂಡ ಹೋರಾಟಗಳಾಗ್ತಾ ಇದೆ, ಸ್ಥಳದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ರಾಜಕೀಯ ಸ್ವರೂಪ ಪಡೆದುಕೊಳ್ಳುತ್ತೆ ಈ ಹೋರಾಟ ಕೆಲ ಕ್ಷಣಗಳಲ್ಲೇ. ಕಾರಣ, ಅಧಿಕೃತವಾಗಿ ಬಿಜೆಪಿ ನಾಯಕರು ಕೂಡ ಹೋರಾಟಕ್ಕೆ ಜಾಯಿನ್ ಆಗ್ತಾರೆ, ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಕಳೆದ ವರ್ಷ ಕೂಡ ಆಗಿರುವ ಘಟನೆ ಮತ್ತೊಮ್ಮೆ mandya ಜಿಲ್ಲೆಯಲ್ಲೇ ಅದು ಮರುಕಳಿಸಿರೋದು ವಿಪರ್ಯಾಸದ ಸಂಗತಿ. ಯಾರ ಕುಮ್ಮಕ್ಕಿನಂತೆ ಈ ರೀತಿ ಕೋಮು ಗಲಭೆ ಸೃಷ್ಟಿ ಮಾಡೋದಕ್ಕೆ ಬರ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಪದೇ ಪದೇ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಯಾಕೆ ಇಂಥ ಗಲಾಟೆಗಳು ಮರುಕಳಿಸ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ. ಇಷ್ಟೆಲ್ಲ ಸೂಕ್ಷ್ಮ ಪ್ರದೇಶ ಅಂತ ಕರೆಯಲ್ಪಡುತ್ತೆ ಆ ಭಾಗ. ಗಣೇಶ ವಿಸರ್ಜನೆ ಜೊತೆಗೆ ಮೆರವಣಿಗೆಯ ಸಂದರ್ಭದಲ್ಲೇ KalluToorata ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಯಾಕೆ ಪೊಲೀಸರು ಈ ಬಾರಿಯೂ ಕೂಡ ಅತಿ ಹೆಚ್ಚಿನ ಭದ್ರತೆ ಒದಗಿಸುವಲ್ಲಿ ವಿಫಲರಾದ್ರು? ಇದನ್ನ mandya ಜನತೆ ಪ್ರಶ್ನೆ ಮಾಡ್ತಿದ್ದಾರೆ.
ಇಲ್ಲ ಸರ್, ಒಂಬತ್ತುವರೆಗೆ ನಾವು ಇಲ್ಲಿಂದ ಎಲ್ಲ ಹೋಗ್ತೀವಿ ಸರ್.
ಹೇಳಿ ಅಮ್ಮ, ಏನಿವತ್ತು
ನಾವು ಇಲ್ಲ ಸರ್, ಒಂಬತ್ತುವರೆಗೆ ನಾವು ಇಲ್ಲಿಂದ ಎಲ್ಲ ನಿಯತ್ತಾಗಿ ಮನೆ ಒಳಗೆ ಕೈ ಮುಕ್ಕೊಂಡು ಅವರು ಇರ್ಬೇಕು. ಇನ್ಮೇಲೆ ಎಲ್ಲಾನು ಸಾರ್ಬಾರ್ದು ಅವರು. ಯಾಕೆಂದ್ರೆ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕೊಟ್ಟ ಮೇಲೆ ಅವರು ಎಲ್ಲ ಸಾರ್ಬಾರ್ದು ಇನ್ನು. ಹಾ, ನಾವ್ ಅದಕ್ಕೆಲ್ಲ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಕಡೆಗೂ ಹೋಗ್ತು, ಅದಕ್ಕೇನು ನಮಗ್ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಪೊಲೀಸ್ನವರು ಅರ್ಧ ಅವ್ರಿಗೆ ಸಪೋರ್ಟ್.
ಪೊಲೀಸ್ ಅವರೇ ಸರಿ ಇಲ್ಲ ಸರ್.
ಮೂರ್ನಾಲ್ಕು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮೂರ್ನಾಲ್ಕು ಸತಿ ತೀರ್ಮಾನ ಮಾಡ್ಲಿಲ್ಲ.
ಅವ್ರು ಈಗ್ಲೇ ದಾಟಕ್ ಬಿಡ್ತಾ ಇಲ್ಲ
ಆಯ್ತು ನಡೀರಿ ಅಂತ ಕಳ್ಸುದು ಇದು ಯಾವ ನ್ಯಾಯ? ಅವ್ರಿಗೂ
ನಡೆದ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎರಡು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಒಂದು ಸುಮೋಟೋ ಕೇಸ್ ತೊಗೊಂಡಿದ್ವಿ, ಇನ್ನೊಂದು ಒಬ್ರು ಅಜಯ್ ಅಂತೇಳಿ ಅವ್ರಿಗೆ ಇಂಜುರಿ ಆಗಿತ್ತು, ಅವ್ರ ಕಡೆಯಿಂದ ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ.
ಈ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೊಂದು ಜನರನ್ನು ನಾವು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಕ್ರಮವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ನಾಲ್ಕೈದು ಜನ ಏನು ಆಕ್ಟಿವ್ ಪಾತ್ರ ವಹಿಸಿದ್ದಾರೆ ಈ ಒಂದು ಘಟನೆ, KalluToorata ಮಾಡಿದ್ದಾರೆ, ತಳ್ಳಾಟ ಮಾಡಿದ್ದಾರೆ, ಅಂಥವ್ರನ್ನೂ ಸಹಿತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಆದಷ್ಟು ಬೇಗನೆ ಎಲ್ಲರೂ ಈ ಒಂದು ಏರಿಯಾದಲ್ಲಿ ಪ್ರೊಸೆಷನ್ ಮೊದಲಿಂದ ಬರ್ತದೆ. ಸೊ ಈ ಮಸೀದಿ ಇತ್ತೀಚೆಗೆ ಆಗಿದೆ ಅಂತ ಹೇಳಿ, ಸೊ ಈ ಒಂದು ಮಸೀದಿ ದಾಟಿ ಒಂದು ಐವತ್ತು ಮೀಟರ್ ದೂರ ಮುಂದೆ ಹೋದಾಗ ಪಕ್ಕದ ಒಂದು ಏರಿಯಾದಿಂದ ಏಕಾಏಕಿ ಕಲ್ಲುಗಳು ಬಂತು ಅಂತ ಹೇಳಿ ಪ್ರೊಸೆಷನ್ ಅಲ್ಲಿ ಇದ್ದವರು ಸಹಿತ ಅಬ್ಜೆಕ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಎರಡು ಕಡೆಯಿಂದ ಸ್ವಲ್ಪ KalluToorata ಆಗಿದೆ. ನಮ್ಮ ಮೂರು ಜನ ಪಿ ಎಸ್ ಐಗಳು ಮತ್ತು ಎಂಟು ಹತ್ತು ಜನ ಸಿಬ್ಬಂದಿಗಳಿದ್ರು. ಅವರು ಕೂಡಲೇ ಅವರನ್ನ ಡಿಸ್ಪರ್ಸ್ ಮಾಡಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ತದನಂತರದಲ್ಲಿ ಸ್ವಲ್ಪ ಜನ ನ್ಯಾಯ ಬೇಕು ಅಂತ ಹೇಳಿ ಕೆಲವೊಂದು ಒಂದು ಕಡೆ ಸೇರ್ಕೊಂಡಿದ್ರು. ಅವ್ರಿಗೆ ನಾವು ಕನ್ವಿನ್ಸ್ ಮಾಡಿ ಪರಿಸ್ಥಿತಿ ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದೀವಿ. ಆ, ಹೆಚ್ಚಿನ ಸಿಬ್ಬಂದಿಗಳನ್ನ ನಾವು ಈಗಾಗಲೇ ಹೊರಗಿಂದ ಜಿಲ್ಲೆಯಿಂದ ಕೆಲವು ಸಿಬ್ಬಂದಿಗಳು ಅಧಿಕಾರಿಗಳು ಬಂದಿದ್ದಾರೆ. ಆರು ಆರು ಕೆ ಎಸ್ ಆರ್ ಪಿಗಳನ್ನು ಸಹಿತ ನಾವು ನಿಯೋಜನೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ಪರಿಸ್ಥಿತಿಯನ್ನು ನಾವು ಹತೋಟಿಯಲ್ಲಿ ತೆಗೆದುಕೊಂಡಿದ್ದೀವಿ ಮತ್ತು ಸಂಬಂಧಪಟ್ಟಂತೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಎಲ್ಲ ರೀತಿಯ
ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ ಸರ್?
ಗಾಯಾಳುಗಳು ಎಲ್ಲ ಡಿಸ್ಚಾರ್ಜ್ ಆಗಿದ್ದಾರೆ. ಏನು ಮೇಜರ್ ಇಂಜುರಿ ಇಲ್ಲ. ಒಬ್ಬನಿಗೆ ನಾಲ್ಕು ಸ್ಟಿಚಿಂಗ್ ಆಗಿದೆ ಬಿಟ್ರೆ ಉಳಿದವ್ರಿಗೆ ಏನೋ ಸಣ್ಣ ಪುಟ್ಟ ಗಾಯ ಮಾತ್ರ ಆಗಿದೆ. ಎಲ್ಲರೂ ಡಿಸ್ಚಾರ್ಜ್ ಆಗಿದ್ದಾರೆ, ಯಾರು ಆಸ್ಪತ್ರೆ ನಡೆದ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎರಡು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರಾಘವೇಂದ್ರ, ಪ್ರತಿ ವರ್ಷ ಕೂಡ ಅದು ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಮೆರವಣಿಗೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲೇ KalluToorata ಆಗುತ್ತೆ. ಯಾವುದೇ ಉದ್ದೇಶದಿಂದ ಗಲಭೆ ಗಲಾಟೆ ಎಬ್ಬಿಸ್ಬೇಕು ಅಂತಾನೆ ಪ್ಲಾನ್ ಮಾಡಿ ಬರುತ್ತೆ ಒಂದು ಟೀಮ್ ಅಂತ ಅಂದ್ರೆ, ಇದನ್ನ ತಡೆಗಟ್ಟುವಲ್ಲಿ ಪೊಲೀಸರು ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದ್ದಾರೆ ಯಾಕೆ ಅನ್ನೋದು ಪ್ರಶ್ನೆ.
ಹಾ ಎಸ್ ಶ್ರುತಿ, ಏನು ಮಂಡ್ಯ ಜಿಲ್ಲೆಯಲ್ಲಿ ಏನು ಪ್ರತಿ ಬಾರಿ ಕೂಡ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಒಂದಲ್ಲ ಒಂದು ಕೋಮುಗಲಭೆಗಳು ಆಗ್ತಾನೆ ಇವೆ. ಈ ಬಗೆಯಾಗಿ ಸಾಕಷ್ಟು ದೂರುಗಳು ಪೊಲೀಸ್ ಇಲಾಖೆ ವಿರುದ್ಧವಾಗಿದೆ. ಯಾಕೆಂದ್ರೆ ಪೊಲೀಸ್ ಇಲಾಖೆ ಇಂತಹ ಒಂದು ಗಲಭೆ ಸಂದರ್ಭದಲ್ಲಿ ಅತಿ ಹೆಚ್ಚು ಒಂದು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗುತ್ತೆ. ಯಾಕೆಂದ್ರೆ ಈ ಒಂದು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆಗಿರುವಂತಹ ಗಲಭೆಗಳನ್ನ ತೆಗೆದುಕೊಂಡು ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಒಂದು ಚರ್ಚೆಗಳಾಗಿರ್ತವೆ. ಮತ್ತೆ ಸಿಎಂ ಕೂಡ ಈ ಬಗ್ಗೆ ಸೂಚನೆ ಕೊಡ್ತಾರೆ. ಯಾಕೆಂದ್ರೆ ಕಳೆದ ಬಾರಿ ಏನು ಮಂಡ್ಯ ಜಿಲ್ಲೆ ನಾಗಮಂಗಲ ಪಟ್ಟಣದಲ್ಲಿ ಇದೇ ಒಂದು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕೋಮು ಗಲಭೆ ಸಂಭವಿಸಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ಕೂಡ ನಷ್ಟ ಆಗಿರುತ್ತೆ. ಜೊತೆಗೆ ಅಲ್ಲೂ ಕೂಡ ಸಾಕಷ್ಟು ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಆ ಒಂದು ಪ್ರಕರಣ ಇಟ್ಕೊಂಡು ಈ ಬಾರಿಯೂ ಕೂಡ ಏನು ಒಂದು ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ಖುದ್ದು ಸಿಎಂ ರವರು ಆ ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಏನು ಮಂಡ್ಯ ಎಸ್ ಪಿ ಹಾಗೂ ಡಿ ಸಿಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಈ ಬಾರಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದೇ ಇರೋ ರೀತಿಯಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಅಲ್ಲಲ್ಲಿ ಭದ್ರತೆ ಮತ್ತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಒಂದು ಸೂಚನೆ ಕೊಡ್ತಾರೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಈ ಒಂದು ಪೊಲೀಸರು ಇದು ಅಥವಾ ಜಿಲ್ಲಾಡಳಿತ ಎಲ್ಲೋ ಒಂದು ಕಡೆ ಇದನ್ನ ನಿರ್ಲಕ್ಷ್ಯ ಮಾಡ್ತಾನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಇದಕ್ಕೆ ಸಾಕ್ಷಿಯಾಗಿ ನಿನ್ನೆ ರಾತ್ರಿ ಕೂಡ ಮದ್ದೂರು ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಅದು ಕೂಡ ರಾಮ್ ರಹೀಂ ರಾಮ್ ರಹೀಂ ನಗರ ಎನ್ನುವಂತ ಚೆನ್ನೇಗೌಡ ಬಡಾವಣೆ ಬಳಿ ಇರುವಂತಹ ಒಂದು ಪ್ರದೇಶದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಿಡಿಗೇಡಿಗಳು ಈ ಒಂದು ಗಣೇಶನ ಮೇಲೆ ಕಲ್ಲನ್ನ ಎಸೀತಾರೆ. ಇದರಿಂದಾಗಿ ಆ ಒಂದು ಸ್ಥಳದಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ಯಾವಾಗ KalluToorata ಶುರು ಆಗುತ್ತೋ ಆಗ ಪರಸ್ಪರ ಹಿಂದೂ ಮತ್ತು ಮುಸ್ಲಿಮರ ಎರಡೂ ಕಡೆಯಿಂದಲೂ ಕೂಡ ಕಲ್ಲು ತೂರಾಟಗಳು ನಡೀತವೆ. ಈ ಒಂದು ಘಟನೆಯಲ್ಲಿ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿರ್ತವೆ. ಸ್ಥಳದಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಬಳಿಕ ಪೊಲೀಸರು ಎಚ್ಚೆತ್ತುಕೊಂಡು ಅಲ್ಲಿದ್ದಂತಹ ಒಂದು ಗುಂಪನ್ನು ಚದುರಿಸಿ ರಾತ್ರಿಯ ಕೂಡ ಒಂದು ಪರಿಸ್ಥಿತಿನ ಹತೋಟಿಗೆ ತೆಗೆದುಕೊಂಡ್ರು ಕೂಡ ಈಗಲೂ ಕೂಡ ಆ ಒಂದು ಸ್ಥಳದಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದ ರೀತಿ ಪರಿಸ್ಥಿತಿ ಇದೆ. ಜೊತೆಗೆ ಈಗಾಗಲೇ ಕೂಡ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಥಳದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನು ಜಾರಿ ಮಾಡಿ ಒಂದು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ರಾತ್ರಿ ಕೂಡ ಎಸ್ ಪಿ ಹಾಗೂ ಡಿ ಸಿ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿನ ಅವಲೋಕನ ಮಾಡಿ ಆ ಏನೆಲ್ಲ ಯಾವುದೇ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ಪಾಲನೆ ಮಾಡ್ಲಿಕ್ಕೆ ಸೂಚನೆಯನ್ನು ಕೊಡ್ತಾರೆ. ಇಷ್ಟಾದ್ರೂ ಕೂಡ ಇವತ್ತು ಏನು ಆ ಒಂದು ಘಟನೆಯನ್ನು ಖಂಡಿಸಿ ಹಿಂದೂ ಪರ ಸಂಘಟನೆಗಳು ಸೇರಿದಂತೆ ಬಿಜೆಪಿ
ರಾಘವೇಂದ್ರ, ಈಗೆಲ್ಲ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳೋದು, ಮೆರವಣಿಗೆ ಹೋಗುತ್ತೆ, ಸಾವಿರಾರು ಜನ ಸೇರ್ತಾರೆ. ಲಾಸ್ಟ್ ಟೈಮ್ ಕೂಡ ಯಾರೋ KalluToorata ಮಾಡಿದ್ರು, ಗಲಭೆ ಆಯ್ತು, ಹತ್ತರಿಂದ ಹನ್ನೆರಡು ಅಂಗಡಿಗೆ ಬೆಂಕಿ ಇಡ್ತಾರೆ, ರಾಜಾರೋಷವಾಗಿ ಓಡಾಡ್ತಾರೆ ಅಂದ್ರೆ ಮೊದಲೇ ಯಾಕೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿಲ್ಲ? ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸಿಬ್ಬಂದಿನ ಯಾಕೆ ನಿಯೋಜನೆ ಮಾಡ್ಲಿಲ್ಲ? ಎಲ್ಲ ಮುಗಿದು ಹೋದ್ಮೇಲೆ ಈ ಕ್ರಮ ಕೈಗೊಳ್ತೀವಿ ಅಂದ್ರೆ ಏನ್ ಪ್ರಯೋಜನ ಅಂತ? ಏನಾದ್ರೂ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗಿದೆಯಾ ಈ ಬಾರಿ?
ಸದ್ಯಕ್ಕೆ ಶ್ರುತಿ ಏನೀಗ ಆಗಿರುವಂತಹ ಗಲಭೆ ಅದು ಕೂಡ ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ಕಳೆದ ಬಾರಿ ಆಗಿದ್ದು ನಾಗಮಂಗಲ ಪಟ್ಟಣದಲ್ಲಿ ಆಗಿತ್ತು. ಆ ವೇಳೆ ಕೂಡ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ, ಸಾರ್ವಜನಿಕ ಆಸ್ತಿ ಸೇರಿದಂತೆ ಖಾಸಗಿ ಆಸ್ತಿಗಳು ಕೂಡ ನಷ್ಟ ಆಗಿತ್ತು. ಅದನ್ನ ಇವರು ಪೊಲೀಸ್ ಇಲಾಖೆ ಒಂದು ಆ ಇದ ಪಾಠವಾಗಿ ತಗೊಂಡು ಅಗತ್ಯ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಳ್ಳಬೇಕಿತ್ತು. ಆದ್ರೆ ಎಲ್ಲ ಒಂದು ಕಡೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿನ್ನೆ ರಾತ್ರಿ ಕೂಡ ಈ ರೀತಿಯಾಗಿ ಮಸೀದಿ ಮುಂದ್ಗಡೆ ಒಂದು ಗಣೇಶ ವಿಸರ್ಜನೆಗೆ ಹೋಗುತ್ತೆ ಅಂತಂದಾಗ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕೊಡಬೇಕಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಮೂರ್ನಾಲ್ಕು ಸಿಬ್ಬಂದಿಗಳನ್ನ ಹಾಕಿ ಒಂದು ಆ ಈ ಒಂದು ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದು ಭದ್ರತೆಯನ್ನ ನಿರ್ಲಕ್ಷ್ಯ ಮಾಡದೆ ಈ ಒಂದು ಘಟನೆಗೆ ಕಾರಣ ಅಂತ ಹೇಳಲಾಗ್ತದೆ. ಜೊತೆಗೆ ಈ ಒಂದು ಪ್ರತಿ ಬಾರಿ ಕೂಡ ಈ ರೀತಿ ಗಣೇಶ ವಿಸರ್ಜನೆ ವೇಳೆ ಈ ರೀತಿಯಾಗಿ ಕೋಮುಗಲಭೆ ಸೃಷ್ಟಿಯಾಗೋದಕ್ಕೆ ಕೆಲವೊಂದು ಕುಮ್ಮಕ್ಕು ಕೂಡ ಇದೆ ಇದೆ ಅನ್ನೋದು ಕೂಡ ಸ್ಥಳೀಯರ ಆರೋಪ ಆಗಿರುವಂತದ್ದು. ಈಗ ಈಗಲೇ ಕೂಡ ಈಗ ಸ್ಥಳೀಯರು ಕೂಡ ಈ ವಿಚಾರವಾಗಿ ಆ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಪೊಲೀಸ್ ಇಲಾಖೆಗೆ ನಾವು ಸಾಕಷ್ಟು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಆದ್ರೂ ಕೂಡ ಅವರು ನಿರ್ಲಕ್ಷ್ಯ ಮಾಡಿದ್ರು. ಜೊತೆಗೆ ಈ ಒಂದು ಕಿಡಿಗೇಡಿಗಳ ಕೃತ್ಯ ಏನಿದೆ ಆ ಒಂದು ಕಿಡಿಗೇಡಿ ಕೃತ್ಯಕ್ಕೆ ಬೇರೆಯವರ ಕುಮ್ಮಕ್ಕು ಇದೆ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ ಕೂಡ ಮದ್ದೂರು ಪಟ್ಟಣದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ. ಆದ್ರೆ ಬಿಜೆಪಿ ಮತ್ತೆ ಹಿಂದೂಪರ ಸಂಘಟನೆಗಳು ಇವತ್ತು ಮದ್ದೂರು ಬಂದ್ಗೆ ಕರೆ ನೀಡಿ ಏನು ಮದ್ದೂರು ಪಟ್ಟಣದ ಐಬಿ ವೃತ್ತ ಸೇರಿದಂತೆ ಹಲವು ಕಡೆ ಇವತ್ತು ಪ್ರತಿಭಟನೆ ಮಾಡ್ಲಿಕ್ಕೆ ಈಗಾಗಲೇ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕೂಡ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಸೇರಿದಂತೆ ಹಲವು ಹಿಂದೂಪರ ಸಂಘಟನೆ ಮುಖಂಡರಲ್ಲೂ ಕೂಡ ಈಗ ಮದ್ದೂರು ಪಟ್ಟಣದಲ್ಲಿ ಒಂದು ಸಭೆಯನ್ನ ಮಾಡಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಇಲಾಖೆ ಮಾತ್ರ ನಾವು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಗೊಂಡಿದ್ವಿ. ರಾತ್ರಿ ಆದಂತ ಗಲಾಟೆಯಲ್ಲಿ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಇಪ್ಪತ್ತೊಂದು ಜನರನ್ನ ಬಂಧಿಸುವಂತ ಕೆಲಸವನ್ನ ಮಾಡಿದ್ವಿ. ಯಾರಿಗೂ ಕೂಡ ತೀವ್ರತರವಾದ ಗಾಯ ಆಗಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಇದು ಯಾವ್ದೋ ಕಿಡಿಗೇಡಿ ಮಾಡುವಂತ ಕೆಲಸ, ಅದನ್ನ ನಾವು ಪರಿಸ್ಥಿತಿ ನಿಯಂತ್ರಣಕ್ಕೆ ತಗೊಂಡು ಅವರನ್ನು ಕೂಡ ಬಂಧಿಸುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಈಗಾಗಲೇ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಒಂದು ಮದ್ದೂರು ಪಟ್ಟಣದಲ್ಲಿ ಈ ಒಂದು ಕೋಮುಗಲಭೆ ಸಂಘರ್ಷ ಸಾಕಷ್ಟು ತಾರಕಕ್ಕೆ ಏರಿತ್ತು. ಆ ಏನು ಆ ಒಂದು ದಿನ ಕೂಡ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆದಂತಹ ಒಂದು ಗಲಾಟೆ ಏನಿತ್ತು, ಆ ಒಂದು ಗಲಾಟೆ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಸಾಕಷ್ಟು ಆಗಿ ಅಲ್ಲೂ ಕೂಡ ಆಸ್ತಿ ಪಾಸ್ತಿ ನಷ್ಟ ಆಗಿತ್ತು. ಆದ್ರಿಂದ ಈಗ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಈ ಆಗಿರುವಂತಹ ಒಂದು ಕಿಡಿ ಮತ್ತಷ್ಟು ಈಗ ಜ್ವಾಲೆಯನ್ನ ಹೆಚ್ಚು ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಕೂಡ ಪೊಲೀಸ್ ಇಲಾಖೆ ಮತ್ತಷ್ಟು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಈಗ ಪರಿಸ್ಥಿತಿ ಕೂಡ ನಿಯಂತ್ರಣದಲ್ಲಿ ಇದೆ ಅಂತ ಹೇಳಿದ್ರು ಕೂಡ ಪರಿಸ್ಥಿತಿ ಈಗ ಬೂದಿ ಮುಚ್ಚಿದ ಕೆಂಡದ ರೀತಿ ಇದೆ. ಯಾವಾಗ ಹಿಂದೂ ಸಂಘಟನೆಗಳು ಮತ್ತೆ ಬಿಜೆಪಿ ಅವರು ಈ ಒಂದು ಹೋರಾಟಕ್ಕೆ ಕಳೆಯಿತು ಆವಾಗ ರಾಜಕೀಯ ಕೂಡ ಬೆರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ಮತ್ತಷ್ಟು ಈ ಒಂದು ಮದ್ದೂರು ಪಟ್ಟಣದಲ್ಲಿ ಆಗಿರುವಂತಹ ಈ ಒಂದು ಕೋಮು ಗಲಭೆ ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇರುವಂತದ್ದು.
ಓಕೆ ರಾಘವೇಂದ್ರ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಪಾಯಿಂಟ್, ಯಾವಾಗ್ಲೂ ಕೋಮು ಗಲಭೆಗಳು ಆಗ್ತಾ ಇರುವಂತಹ ಪ್ರದೇಶ, ಹಾಗಾಗಿ ಅದು ಸೂಕ್ಷ್ಮ ಪ್ರದೇಶ. ಅಲ್ಲೂ ಕೂಡ ಪೊಲೀಸರು ಭದ್ರತೆ ಒದಗಿಸುವಲ್ಲಿ ವಿಫಲರಾಗ್ತಾರೆ. ಮೇಲಿಂದ ಮೇಲೆ ಇಂಥ ಘಟನೆಗಳು ಮರುಕಳಿಸುತ್ತೆ ಅಂದ್ರೆ ಇದಕ್ಕಿಂತ ವಿಪರ್ಯಾಸದ ಸಂಗತಿ ಇಲ್ಲ. ಈಗ ರಾಜಕೀಯ ನಾಯಕರು ಬರ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಬಟ್ ಅದರಿಂದ ನಷ್ಟ ಆಗೋದು ಯಾರಿಗೆ? ಸಾರ್ವಜನಿಕರಿಗೆ. ಯಾವಾಗಿದು ಸರಿ ಹೋಗುತ್ತೆ, ಸರಿ ಮಾಡ್ಲೇಬೇಕು ಪೊಲೀಸ್ ಇಲಾಖೆ ಅಂತದೊಂದು ಆಗ್ರಹ ಇದೆ.